ಏನೀಗ 20, 30, 40 ಮತ್ತು ಅದು ಒಳಪಟ್ಟದ್ದು ಎಲ್ಲ ಮಾಡ್ಬೇಕಂತ ಏನು ಆದೇಶ ಸರ್ಕಾರದಿಂದ ಆಗಿದೆ. ಎಲ್ಲರೂ ಈಗ ಸ್ವಲ್ಪ ಸ್ವಲ್ಪ ಮಟ್ಟಕ್ಕೆ ಅಂದರೆ 100ರಲ್ಲಿ ಒಂದು 10% ಬ್ಯುಸಿಯಾಗಿರ್ತಾರೆ ಅಷ್ಟೇ. ಇರಲಿ, ಎಲ್ಲರಿಗೂ ಒಳ್ಳೇದಾಗಲಿ, ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಈಗ ನಾವೇನು ಬಯಸ್ತೀವಿ, ಈಗ ನಾವೇನು ಮಾಡಕ್ಕೆ ಹೊರಟಿದ್ದೀವಿ, ಏನೀಗ ಈ ಭಾಗ ನಾವೇನು ಎಷ್ಟು ಫೋರ್ಸ್ ಆಗಿ ಮಾತಾಡ್ತಾ ಇದ್ವೋ, ಎಷ್ಟು ಫೋರ್ಸ್ ಆಗಿ ನಾವು ಓಡಾಡ್ತಾ ಇದೀವಿ, ಪ್ರತಿಯೊಂದು ಇದರಲ್ಲಿ ಸ್ಟ್ರೈಕು ಎಲ್ಲ ಮಾಡ್ತಾ ಇದ್ವೋ. ಇದು ಪ್ರತಿಫಲವಾಗಿ ಏನೋ ಒಂದು 30, 40ಗೆ ಮಾತ್ರ ಅದೇನು ಗ್ರೇಟರ್ Bengaluru ಮಾಡ್ಬೇಕಂತ ಮಾಡಿದ್ದಾರೆ. ಇಷ್ಟಕ್ಕೆ ನಾವೇನು ಸೀಮಿತನಾ, ಇಲ್ಲ ಇಷ್ಟಕ್ಕೆ ನಾವು ಸ್ಟಾಪ್ ಮಾಡೋದಾ ಹೆಂಗೆ ಅಂತ ಪ್ರತಿಯೊಬ್ಬರಲ್ಲಿ ಕ್ವಶನ್ ಮಾರ್ಕ್ ರೇಸ್ ಆಗಿದೆ. ಯಾಕಂದರೆ ನಮಗೆ ಹಳೆ ಫೈಲ್ಗಳ ಬಗ್ಗೆ ಸಿಕ್ಕಾಪಟ್ಟೆ ಗೊಂದಲ ಇದೆ. ಹಳೆ ಫೈಲ್ ಏನು ಮಾಡ್ತಾರೆ, ಇದುವರೆಗೂ ಏನು ಮಾಡಿಲ್ಲ ಅಂತ ಖಂಡಿತ ಮಾಡ್ತಾರೆ. ಅದ್ರ ಬಗ್ಗೆ ನಾವಂತೂ ಸುಮ್ಮನೆ ಇರಲ್ಲ, ನಾವು ಬಿಡೋದೇ ಇಲ್ಲ. ಖಂಡಿತ ಅದು ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ. ಅದ್ರ ಜೊತೆಯಲ್ಲಿ ಏನಾಗುತ್ತೆ, 4000 ಅಡಿ ಒಳಗಡೆ ಏನು ಓಸಿ ಬೇಡ ಅಂತ ನಾವು ಆಲ್ರೆಡಿ ಫುಲ್ ಡಾಕ್ಯುಮೆಂಟ್ಸ್ ಮಾಡಿಕೊಟ್ಟಿದ್ವಿ, ಇಡೀ ಇಂಡಿಯಾದಲ್ಲಿ ಎಲ್ಲೂ ಇಲ್ಲ ಅಂತ. ಅದ್ರ ಬಗ್ಗೆ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಸರ್ಕಾರದಲ್ಲಿ ಚರ್ಚೆ ಮಾಡಬೇಕು. ನಮ್ಮ ಕೆವಿಎಸ್ ತಂಡ ಯಾವಾಗಲೂ ಅದು ರೆಡಿ ಇರ್ತದೆ. ಇದಕ್ಕಿಂತ ಇಂಪಾರ್ಟೆಂಟ್ ಆಗಿ ಏನಾಗುತ್ತೆ, ನಾವು ಬರೀ Bengaluru ಬಗ್ಗೆ ಮಾತಾಡಿದ್ರೆ ಆಗಲ್ಲ. ಈಗ ರೂರಲ್ ಭಾಗದಲ್ಲಿ ಏನು ಮಾಡಿದ್ದಾರೆ, 5 ಕಿಲೋಮೀಟರ್ವರೆಗೂ ಡೈರೆಕ್ಟಾಗಿ ಸಿಂಗಲ್ ಫೇಸ್ ಮೀಟರ್ನ ಅಪ್ಲೈ ಮಾಡಿ ತಗೊಳ್ಳೋದು. ಅದರಲ್ಲಿ ಸಿಕ್ಕಾಪಟ್ಟೆ ಹೊಡ್ತಾ ಬೀಳುತ್ತೆ ನಮ್ಮ ಗುತ್ತಿಗೆದಾರರಿಗೆ. ಸೊ ಇದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ ನಮಗೆ. ಮೇಯ್ನ್ ಅಜೆಂಡಾ ಇದೇ ಇರೋದು. ಯಾಕಂದರೆ ಗ್ರೇಟರ್ Bengaluru ಅಥಾರಿಟಿ ಆದಮೇಲೆ ಅದು ಬೈಲಾ ತಿದ್ದುಪಡಿ ಆಗುತ್ತೆ, ಅದಾಗುತ್ತೆ. ಆದರೆ ಈಗಿರೋದು ಏನು ಪಾಯಿಂಟ್ ಅಂದರೆ, ಈಗ ಪ್ರತಿಯೊಬ್ಬ ಗುತ್ತಿಗೆದಾರರು ರೂರಲ್ ಭಾಗದಲ್ಲಿ 3ರಿಂದ 5 ಕಿಲೋಮೀಟರ್ದು ಏನು ಎಲ್ಲ ಕೆಲಸಗಳು 5 ಕಿಲೋಮೀಟರ್ ಮೇಲೆ ಏನು 3 ಫೇಸ್ ಇದೆ. ಸೊ ಅದು ಒಳಗಡೆ ಅದು ಒಳಪಟ್ಟಿರೋ ಕೆಲಸಗಳು ಇಂಪಾರ್ಟೆಂಟ್. ದಿನನಿತ್ಯ ಅವ್ರು ಕೆಲಸ ಮಾಡೋದು ಒಂದು ಬದುಕಿಗೆ ಒಂದು ದಾರಿ ಆಗುತ್ತೆ. ಬಟ್ ಅದನ್ನೇ ಸ್ಟಾಪ್ ಮಾಡೋವಂಥ ಪ್ರಸಂಗ ಬಂದರೆ ಅದಕ್ಕೆ ನಾವು ಅಂತೂ ಸುಮ್ಮನೆ ಇರಲ್ಲ, ಕೈ ಕಟ್ಕೊಂಡು ಸುಮ್ಮನೆ ಕೂರೋ ವ್ಯವಸ್ಥೆನೇ ಇಲ್ಲ. ನಾವು ಹಿಂದಿನ ಸಚಿವರನ್ನ ಖಂಡಿತ ಮೀಟ್ ಮಾಡ್ತೀವಿ ಆದಷ್ಟು ಜಲ್ದಿ. ಹಾಗೂ ಉಪಮುಖ್ಯಮಂತ್ರಿನ ಮೀಟ್ ಮಾಡ್ತೀವಿ, ಮುಖ್ಯಮಂತ್ರಿನ ಮೀಟ್ ಮಾಡ್ತೀವಿ. ಯಾವುದಕ್ಕೆ ರೂರಲ್ ಭಾಗದಲ್ಲಿ ಏನು ಈ 5 ಕಿಲೋವಾಟ್ ಅನ್ನೋ ಒಂದು ಇದನ್ನ ತಂದು ನಮ್ಮ ಕಾಂಟ್ರಾಕ್ಟ್ ಹೊಟ್ಟೆ ಮೇಲೆ ಹೊಡೆಯೋ ಕೆಲಸ ಆಗಬಾರ್ದಂತ ಇದಕ್ಕೆ ನಾವು ಖಂಡಿತವಾಗಿ ನಮ್ದು ಹೋರಾಟ ಇದೆ. ಹಾಗೆ ಈಗ ಚುನಾವಣೆ ಸ್ಟಾರ್ಟ್ ಆಗಿಬಿಡ್ತು ಅಂದ್ಬಿಟ್ಟು ನಾವೆಲ್ಲ ಚುನಾವಣೆ ಕಡೆಗೆ ಡೈವರ್ಟ್ ಕೊಟ್ಬಿಟ್ರೆ ಕೊನೆಗೆ ನಮ್ಮ ಕೆಲಸಗಳ ಬಗ್ಗೆ ಯಾರು ಡೈವರ್ಟ್ ಕೊಡೋಕ್ಕಾಗಲ್ಲ. ಯಾಕಂದರೆ ಕೆಲಸ ಇದ್ರೇ ಚುನಾವಣೆ ಆಗಲಿ, ಸಂಘ ಆಗಲಿ, ಪ್ರತಿಯೊಂದು ನಮ್ಮ ಕೆಲಸನೇ ಇಲ್ಲ ಅಂದ್ರೆ ಚುನಾವಣೆ ಕಟ್ಕೊಂಡು ಏನು ಮಾಡಬೇಕು? ಸಂಘ ಅಂದರೆ ಎಲ್ಲ ಸದಸ್ಯರು ಪಿಲ್ಲರ್ಸ್ ಆಫ್ KSLSC, ಪ್ರತಿಯೊಬ್ಬ ಸದಸ್ಯರಂದರೆ ಸದಸ್ಯರದ ವ್ಯಾಲ್ಯೂಸ್ ಏನು, ಆ ಸದಸ್ಯರಿಗೆ ಎಷ್ಟು ಜನ ಎಷ್ಟು ಕಷ್ಟ ಇದೆ, ಅದೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಅದೆಲ್ಲ ಅರ್ಥ ಮಾಡಿಕೊಂಡು ಅದ್ರಿಗೆ ಏನು ಬೇಕೋ ಅದನ್ನು ಮಾಡಬೇಕು. ಫಸ್ಟು ಕಾಂಟ್ರಾಕ್ಟರ್ಗೆ ಬದುಕಿಗೆ, ದಿನನಿತ್ಯ ಬದುಕಿಗೆ ಕೆಲಸದ ದಾರಿ ಆಗಬೇಕು. ಆಮೇಲೆ ನಾವು ರಾಜಕೀಯ ಮಾಡೋಣ. ರಾಜಕೀಯ ಅನ್ನೋದು ಯಾವಾಗ ಬೇಕಂದ್ರೆ ಮಾಡ್ಬೋದು. ಫಸ್ಟು ಕಾಂಟ್ರಾಕ್ಟ್ ಬದುಕೋದು ಒಂದು ದಾರಿ, ಫಸ್ಟ್ ಕಾಂಟ್ರಾಕ್ಟ್ ಸಂಪಾದನೆ ಮಾಡೋಕೆ ಒಂದು ದಾರಿ. ಈಗಾಗಲೇ ಏನು ಈ ಲೇಬರ್ ರೋಡ್ ಕೆಲಸಗಳಲ್ಲಿ ಹೊಟ್ಟೆ ಮೇಲೆ ತನ್ನ ಬೆಟ್ಟ ಹಾಕೊಂಡು ಕೂತಿರೋ ಪ್ರತಿಯೊಬ್ಬ ಸದಸ್ಯರಿಗೂ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಖಂಡಿತ ಮುಂದೆ ಅದಕ್ಕೂ ಒಂದು ದಾರಿ ಹುಟ್ಟುತ್ತೆ. ಯಾಕಂದರೆ ಯಾರೋ ಒಬ್ರು ಮಹಾನುಭಾವರು ಏನೋ ಒಂದು ಸ್ವಾರ್ಥಕ್ಕೋಸ್ಕರ ಏನೋ ಮಾಡಿದ್ರೆ ಅಂದ್ಬಿಟ್ಟು ನಾವು ಅದನ್ನ ಬಿಡೋಕ್ಕಾಗಲ್ಲ. ರೂಪಿಸೋಣ, ಅದನ್ನ ಮತ್ತೆ ಜಾರಿಗೆ ತರೋಣ. ಸುಮಾರು ಕೆಲಸಗಳಿದೆ ಮಾಡೋಕ್ಕೆ. ಸೊ ಈಗ ನಾವು ಏನು ಬಯಸ್ತೀವಿ ಅಂದರೆ ಬದಲಾವಣೆ ಬಯಸ್ತಾ ಇದೀವಿ ಅಷ್ಟೇ. ಬದಲಾವಣೆ ಬಯಸ್ತಾ ಇದ್ದೀವಿ. ಒಬ್ಬೊಬ್ಬ ಸದಸ್ಯರಿಗೆ ಏನೇನು ವ್ಯಾಲ್ಯೂಸ್ ಇದೆ, ಏನಿದೆ ಅಂತ ನಿಮಗೆ ನೀವೇ ಯೋಚನೆ ಮಾಡಬೇಕು, ನಿಮ್ಮ ರೈಟ್ಸ್ ಏನಿದೆ ಅಂತ. ಯಾಕಂದರೆ ನೀವು ಕಂಟ್ರಾಕ್ಟರ್ ಅಂದರೆ ನೀವೇನು ಕಡಿಮೆ ಇಲ್ಲ. ನೀವು ನಿಮ್ಮ ಲೈಫ್ ಲಾಂಗ್ ಲೈಸೆನ್ಸ್ ಇರೋವರೆಗೂ ನೀವು ಇಬ್ಬರಿಗೆ ಸಂಬಳ ಕೊಟ್ಟೇ ಕೊಡ್ತೀರ. ಯಾರಿಗೆ? ಒಂದು ಸೂಪರ್ವೈಸರ್ಗೆ, ಒಂದು ವೈರ್ಮನ್ಗೆ. ಅಂಥವ್ರಿಗೆ ಇವತ್ತು ಎಂಥ ಪರಿಸ್ಥಿತಿ ಬಂದಿದೆ ಅಂದರೆ ದುಡ್ಡುಗಳಿಂದ ಕಷ್ಟ ಬೀಳ್ತಾ ಇದ್ದಾರೆ, ಕೆಲಸಗಳಿಂದ ಕಷ್ಟ ಬೀಳ್ತಾ ಇದ್ದಾರೆ. ಫಸ್ಟು ನಮ್ಮ ಗುರಿ ಎಲೆಕ್ಷನ್ ಆಗಲಿ, ಇನ್ನೊಂದಾಗಲಿ, ಇನ್ನೊಂದಾಗಲಿ ಎಲ್ಲ ಬಿಟ್ಬಿಡೋಣ. ಫಸ್ಟು ಕಂಟ್ರಾಕ್ಟ್ರು ನಿಂತ್ಕೊಳ್ಳೋಕೆ ಒಂದು ನೆಲೆ ಮಾಡ್ಬೇಕಂದ್ರೆ ಅವ್ರ ಕೆಲಸ ದಿನನಿತ್ಯ ಬದುಕೋ ಕೆಲಸ ಮಾಡಬೇಕು. ಫಸ್ಟ್ ಅದನ್ನು ಮಾಡಿದ್ರೆ ಆಮೇಲೆ ಎಲ್ಲ ಸರಿ. ಯಾಕಂದರೆ ಕಂಟ್ರಾಕ್ಟರ್ ದುಡ್ಡಿದ್ರೇ ಸಂಘಕ್ಕೆ ದುಡ್ಡು. ಈಗ ನಮಗೆ 104 ವರ್ಷ ಇತಿಹಾಸ ಇರೋ ಸಂಘದಲ್ಲಿ ನಾಚಿಕೆ ಆಗೋ ಒಂದು ವಿಷಯ ಏನಂದರೆ, ಇತಿಹಾಸದಲ್ಲೇ ಇದೇ ಫಸ್ಟ್ ಟೈಮ್ 2200 ಜನ ಮೆಂಬರ್ಶಿಪ್ ಸದಸ್ಯತ್ವ ಕಟ್ಟೋಕ್ಕೆ ಆಗದೆ ನವೀಕರಣ ಮಾಡದೆ ಬಿಟ್ಟಿದ್ದಾರೆ. ಅಂದರೆ ಇದರಲ್ಲಿ ನನಗೆ ಬಂದಿದ್ದ ಮಾಹಿತಿ ಪ್ರಕಾರ 50% ಜನ, ಅಂದರೆ 50% ಜನ ದುಡ್ಡುಗಳು ಕಟ್ಟಕ್ಕೆ ದುಡ್ಡಿಲ್ಲ. ಇನ್ನು 50% ಜನ ಬೇಸರಗೊಂಡು ಈ ಸಂಘದ ಸವಾಸನೆ ಬೇಡ ಅಂತ ಬಿಟ್ಬಿಟ್ಟಿದ್ದಾರೆ. ಸೊ ನಾನು ಅವ್ರಿಗೆಲ್ಲ ಮನವಿ ಮಾಡ್ತೀವಿ, ದಯವಿಟ್ಟು ನಿಮಗೆ ಆರ್ಥಿಕವಾಗಿ ಏನಾದರೂ ಪ್ರಾಬ್ಲಮ್ ಇದ್ದರೆ, ದುಡ್ಡು ಕಟ್ಟೋಕ್ಕಾಗಿಲ್ಲ ಅಂದರೆ ವಿಷಯ ನಮ್ಗೆ ತಿಳಿಸಿ. ಅದು ಹೇಳಕ್ಕೆ ಮುಜುಗರ ಆಗಬೇಡಿ. ನಾವು ನಿಮಗೆ ದುಡ್ಡು ಕಟ್ಟಿದೀವಿ ಅಂತ ನಾವು ಎಲ್ಲೂ ಓಪನ್ ಆಗಿ ನಾವು ಹೇಳಕ್ಕೆ ಬರಲ್ಲ, ಅದು ಬೇಕಾಗಿಲ್ಲ. ಯಾಕಂದರೆ ಒಬ್ಬ ಸ್ನೇಹಿತರಿಗೆ ಒಂದು ಸಹಾಯ ಮಾಡುವಾಗ ಒಬ್ರಿಗೆ ಹೆಲ್ಪ್ ಮಾಡಿದ್ರೆ, ಒಬ್ರು ಸಹಾಯ ಕೊಟ್ಟರೆ ಈ ಕೈ ಕೊಟ್ಟರೆ ಈ ಕೈ ಗೊತ್ತಾಗ್ಬಾರ್ದು. ಆ ಥರ ನಮ್ಮದು ಅಜೆಂಡಾ ಇರೋದು. ಸೊ ದಯವಿಟ್ಟು ನಿಮ್ಗೆ ಏನಿದೆ, ಯಾವ ನಿಮ್ಮ ಸ್ನೇಹಿತರು ಇನ್ನೊಬ್ರು ಯಾರೋ ಕಟ್ಟೋಕ್ಕಾಗಿಲ್ವಾ, ನೀವು ಕಟ್ಟಿ. ಅದು ಸ್ನೇಹ ಬೆಳ್ಸೋಕೆ ಒಂದು ರೀತಿ. ಯಾಕಂದರೆ ನಾವೆಲ್ಲ ಒಂದೇ ಕೆಲಸದವರು, ಒಂದೇ ವರ್ಗದವರು, ಒಂದೇ ಕೆಲಸದವರು. ಸೊ ಹಾಗಾಗಿ ನಮ್ಮ ಸ್ನೇಹಿತರಿಗೆ ತೊಂದರೆ ಆದರೆ ನಾವೇ ಕಾಪಾಡಬೇಕು, ಅವ್ರಿಗೆ ನಾವೇ ಒಂದು ಹೆಲ್ಪ್ ಮಾಡಬೇಕು. ಈ ಮೋಟಿವೇಶನ್ ಇಟ್ಕೊಂಡು ನಾವು ಹೋಗೋಣ. ಚುನಾವಣೆ ಸಾವಿರ ಯಾವಾಗಲೂ ಇರ್ತದೆ. ಇಷ್ಟು ವರ್ಷದ ಚುನಾವಣೆ ನಡೀತು, ಇವಾಗಲೂ ನಡೀತದೆ, ಮುಂದಕ್ಕೂ ನಡೀತದೆ. ಅದ್ರ ಬಗ್ಗೆ ನಮ್ಗೆ ಬೇಕಾಗಿಲ್ಲ. ಸೊ ಈಗ ಫಸ್ಟು ಸದಸ್ಯತ್ವ ಯಾರು ಕಟ್ಟಿಲ್ಲ, ದಯವಿಟ್ಟು ಆರ್ಥಿಕವಾಗಿ ಚೆನ್ನಾಗಿರೋರು ಕಟ್ಟಿ. ಸ್ವಲ್ಪ ಆರ್ಥಿಕವಾಗಿ ಕಷ್ಟದಲ್ಲಿರೋರು, ತುಂಬ ಬೇಜಾರಾಗಂದ್ರೆ 8 ತಿಂಗಳ ಕೆಲಸ ಇಲ್ಲ, ಎಲ್ಲ ಇಲ್ಲ, ಆ ಥರ ಇರೋರು ನಮ್ಮ ಇದಕ್ಕೆ ಕರೆ ಮಾಡಿ ಅಟ್ಲೀಸ್ಟ್ ಒಂದು ಇದನ್ನು ಹೇಳಿ. ಯಾರೋ ಒಬ್ಬರು ನಮ್ಮ ಸ್ನೇಹಿತರಿದ್ದಾರೆ ಸಪೋರ್ಟ್ ಮಾಡೋಕ್ಕೆ, ಎಷ್ಟೋ ಜನಗಳಿರ್ತಾರೆ ನಿಮ್ಮ ಜೊತೆಲಿ, ನಿಮ್ಮ ಸ್ನೇಹಿತರು ಇರ್ತಾರೆ, ಅವ್ರಿಗೆ ನೀವು ಹೇಳೋಕೆ ಒಂದು ಮುಜುಗರ ಆಗುತ್ತೆ, ಹೆಂಗಪ್ಪ ಕಟ್ಟಿ, ಅದು ಕಟ್ಟಿದ್ರೆ, ಯಾಕಂದರೆ ಈಗ ಕಟ್ಟಿದ್ರೆ ಅದು ಬೆಲೆ ಬರುತ್ತೆ, ಕಟ್ಟಿಲ್ಲ ಅಂದರೆ ಬೆಲೆ ಬರಲ್ಲ. ಸೊ ದಯವಿಟ್ಟು ಅದನ್ನು ಕಟ್ಟಿ, ಅದು ಕಟ್ಬಿಟ್ಟು ಕ್ಲೋಸ್ ಮಾಡಿ, ಇಲ್ಲಾಂದರೆ ನಿಮ್ಗೆ ಬೆಲೆ ಬರಲ್ಲ. ಸೊ ಹಾಗಾಗಿ ಇನ್ನು ಮುಂದಕ್ಕೆ ದಿನ ಒಂದು ವಿಷಯ ಬರ್ತಾ ಇರ್ತದೆ. ನಮಸ್ಕಾರ.